Hi friends, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ?
ಮೋದಿ ಸಾಹೇಬ್
ನಾವಿವತ್ತು ಚಿಕ್ಕಮಂಗ್ಳೂರ್ ಹತ್ರ ಒಂದು ಮಳ್ಳೂರು ದೇವಸ್ಥಾನ ಇದೆ, ಮಳ್ಳೂರಮ್ಮ ದೇವಸ್ಥಾನ.
ಆಗ್ಲಿಲ್ಲ.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಅಜ್ಜನ ಊರಂತೆ. ನಮ್ಮ ಮನೆಯವರ ಅಪ್ಪನ ಅಪ್ಪ ಇದ್ದಾರಲ್ವ, ಅವರ ಊರು, ಅವರು ಅಲ್ಲೇ ಇದ್ದಿದ್ದಂತೆ.
ಪ್ಯಾಂಪರ್ಸ್ ಹಾಕಿದ್ದ.
ಸೊ ಹಾಗಾಗಿ ನಾವು ವರ್ಷಕ್ಕೊಮ್ಮೆ ಮಳ್ಳೂರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಣ್ಣು ತುಪ್ಪ ಎಲ್ಲ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಸೊ ಹಾಗಾಗಿ ಇವತ್ತು ಮಂಗಳವಾರ ರಜೆ ಇತ್ತು ನಮ್ಮ ಮನೆಯವರಿಗೆ. ಹಾಗಾಗಿ ನಾವು, ನಾನು, ಅತ್ತೆ, ನನ್ನ ಮಗ ಆ್ಯಂಡ್ ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ಗಣ್ಯನಿಗೆ ಗೊತ್ತಿಲ್ಲ, ಗಣ್ಯ ಸ್ಕೂಲಿಗೆ ಹೋಗಿದ್ದಾಳೆ. ಹೇಳಿದರೆ ರಜೆ ಮಾಡ್ತೀನಿ ಅಂತ ಹಠ ಮಾಡ್ತಾಳಲ್ವ, ಸೊ ಅದಕ್ಕೋಸ್ಕರ ಅವಳಿಗೆ ಹೇಳಲಿಲ್ಲ, ನಾವೇ ಹೋಗ್ತಾ ಇದ್ದೀವಿ. ಸೊ ಈಗ ಹೋಗ್ತಾ ಇದ್ದೀವಿ ಆನ್ the way Chikkamagaluru ಹತ್ರ.
ಫ್ರೆಂಡ್ಸ್, ಹಾಗೆಯೇ ನಮ್ಮನೆ ಹತ್ರ ಸೌತೆಕಾಯಿ ಬೀಳಾಗಿದೆ ಅಂತ ತೋರಿಸಿದ್ನಲ್ವ ಲಾಸ್ಟ್ ವ್ಲಾಗಲ್ಲಿ. ಸೊ ನೋಡ್ತಾ ಇರ್ಬೋದು ನೀವು, ಹೂವಾಗಿದೆ ಸೌತೆಕಾಯಿ ಬೀಳಲ್ಲಿ ನೋಡಿ, ಹೂವಾಗಿದೆ. ಆ್ಯಂಡ್ ಹಾಗೆಯೇ ಕಾಯಿ ಕೂಡ ಆಗಿದೆ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ, ಇದು ಈಚ್ ಬಿಡ್ತಾ ಬಿಟ್ಟಿದೆ ನೋಡಿ, ಇಲ್ಲೊಂದಿದೆ ಕಾಣಿಸ್ತಾ. ಆ್ಯಂಡ್ ಇಲ್ಲೊಂದಿದೆ ನೋಡಿ, ತುಂಬ ಈಚಾಗಿದೆ. ಇನ್ನು ಇನ್ನೊಂದು ಇಲ್ಲಿದೆ ನೋಡಿ, ಇದಕ್ಕೆ ನಾವು ಕವರ್ ಹಾಕಿದ್ದೀವಿ, ಅದು ದೃಷ್ಟಿ ಆಗುತ್ತೆ ಅಂತೇಳಿ. ನೋಡಿ ಕಾಣಿಸ್ತಾ ಇದೆಯಾ? ಇಲ್ಲ ಮಂಗ ಎಲ್ಲ ಕತ್ ಕಚ್ಕೊಂಡು ಹೋಗುತ್ತಲ್ವ, ಅದಕ್ಕೋಸ್ಕರ ಕವರ್ ಹಾಕಿದ್ದೀವಿ ನೋಡಿ. ಇದಿಷ್ಟು ದೊಡ್ಡದಿದೆ, ಇನ್ನೊಂದಿದೆ ದೊಡ್ಡದು, ಅದನ್ನು ತೋರಿಸ್ತೀನಿ ಬನ್ನಿ. ಸೊ ನೋಡಿ ಇಲ್ಲಿ ಇದು ದೊಡ್ಡದು ಸೌತೆಕಾಯಿ, ಫಸ್ಟ್ ಟೈಮ್ ಆಗಿರೋದು. ನನಗಂತೂ ತುಂಬ ಖುಷಿ, ಯಾಕಂದರೆ ನಾನು ನೆಟ್ಟಿರೋ ಗಿಡದಲ್ಲಿ ಫಸ್ಟ್ ಫಸಲಾಗಿರೋದು, ತುಂಬ ದೊಡ್ಡದಾಗಿದೆ ನೋಡಿ ಇದು. ಈ ಗಣೇಶ ಹಬ್ಬಕ್ಕಂತೂ ಚೌ ನಮಗೆ ಬೇಕಲ್ಲ ಚೌತಕ್ಕೆ, ಸೊ ಚೌತಕ್ಕೆ ಫಸ್ಟ್ ಫಸಲು ಸಿಕ್ತಂಗಾಯಿತು, ಖುಷಿ ಆಯಿತು. ಅದಕ್ಕೋಸ್ಕರನೇ ಇದನ್ನ ಇನ್ನೂ ಕುಯ್ದಿಲ್ಲ, ದೊಡ್ಡದಾಗಲಿ ಅಂತ ಇನ್ನೂ ಬಿಟ್ಟಿದ್ದೀವಿ. ಇನ್ನೇನು ನಾಲ್ಕು ದಿನಕ್ಕೆ ಇನ್ನೂ ಗಣೇಶ ಹಬ್ಬ ಬರುತ್ತಲ್ವ, ಆವಾಗ ಹಬ್ಬಕ್ಕೆ ಬೇಕು ಅಂತ. ಸೊ ಅದಕ್ಕೂ ಪ್ಲಾಸ್ಟಿಕ್ ಕಟ್ಟಿದ್ದಾರೆ ನಮ್ಮತ್ತೆ. ಇನ್ನೂ ಸುಮಾರು ಈಚಿದ್ದಾವೆ ನೋಡಿ, ಇಲ್ಲೊಂದಿದೆ ಕಾಣಿಸ್ತಾ ಇದೆಯಾ ನೋಡಿ. ಸೊ ನೋಡಿದ್ರಲ್ವಾ, ಈ ಥರ ನಾವು ಮನೆ ಹತ್ರನೇ ತರಕಾರಿಗಳನ್ನ ಬೆಳೆಯೋದ್ರಿಂದ ಎಷ್ಟು ಖುಷಿಯಾಗುತ್ತೆ ನಮಗೆ. ಒಂದು ತರಕಾರಿ ಸಿಗುತ್ತೆ, ಮತ್ತೊಂದು ನಾವು ಬೆಳೆದಿರೋ ಅಂಥ ಗಿಡದಲ್ಲಿ ಕಾಯಿ ಬಿಟ್ಟಾಗ ಅದರಲ್ಲಿ ಸಿಗೋ ಅಂಥ ಖುಷಿನೇ ಬೇರೆ. ಆ್ಯಂಡ್ ಹಾಗೆಯೇ ಇಲ್ಲಿ ನಾನು ಇದು ಬದನೆಕಾಯಿದು ಹೊಗ್ಗು ಇದ್ದಿದ್ದೀನಿ, ಅದಿನ್ನೂ ಬೀಜ ಇನ್ನೂ ಹಾಕಿರೋದಷ್ಟೇ, ಅದು ಹುಟ್ಟಿದ ಮೇಲೆ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಹಾಗೆಯೇ ನೀವು ಕೂಡ ನಿಮ್ಮ ಮನೇಲಿ ಈ ಥರ ಏನಾದರೂ ತರಕಾರಿ ಬೆಳೆದಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ?
ಈ ಮಳ್ಳೂರಮ್ಮ ದೇವಸ್ಥಾನ ಇದೆಯಲ್ವಾ, ಇಲ್ಲಿ ಕೂಡ ನಮ್ಮೂರಲ್ಲಿ ಯಾವ ರೀತಿ ನಾವು ಸುಗ್ಗಿ ಹಬ್ಬ ಮಾಡ್ತೀವಿ ಅದೇ ಥರನೇ ಅಲ್ಲಿ ಕೂಡ ಸುಗ್ಗಿ ಹಬ್ಬನ ಮಾಡ್ತಾರಂತೆ. ತುಂಬಾ ವಿಶೇಷವಾದಂಥ ದೇವಸ್ಥಾನ ಇದು. ಆ್ಯಂಡ್ ಈ ಮಳ್ಳೂರಲ್ಲಿ ನಮ್ಮ ತಾತನವ್ರದ್ದು ಎಲ್ಲ ಆಸ್ತಿ ಇತ್ತಂತೆ, ಬಟ್ ಇವಾಗ ಇಲ್ಲ, ಆಗಿನ ಕಾಲದಲ್ಲಿ ಇತ್ತು. ಅವರಂದರೆ ಅಲ್ಲೇ ಇದ್ದಿದ್ದಲ್ವ, ಸೊ ಹಾಗಾಗಿ ಅವರು ಈಗ ಮಳ್ಳೂರನ್ನು ಬಿಟ್ಟು ನಮ್ಮ ಇಲ್ಲಿ ಕಬ್ಬಿಣ ಸೇತುವೆಯಲ್ಲಿ ಬಂದು ವಾಸ ಮಾಡಿದ್ರಿಂದ ಅವರು ಈಗ ಇಲ್ಲೇ ಕಬ್ಬಿಣ ಸೇತುವೆಯಲ್ಲಿ ಇರುವಂಥದ್ದು. ಸೊ ನಾವು ಕೂಡ ಇಲ್ಲೇ ಇರೋದು. ಮಳ್ಳೂರಲ್ಲಿ ಯಾವುದೇ ರೀತಿಯಾದಂಥ ಮನೆ ಎಲ್ಲ ಇವಾಗ ಇಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ನೋಡಿ, ನಾವೀಗ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಇರುವಂಥದ್ದು ಮಳ್ಳೂರಮ್ಮ ದೇವರು, ದೇವಿ. ಇಲ್ಲಿ ಇಲ್ಲಿ ಕೂಡ ಚಿಕ್ಕಮ್ಮ, ದೊಡ್ಡಮ್ಮ ಮತ್ತು ಕಮಲಮ್ಮ ಅಂತ ದೇವರಿದ್ದಾರೆ. ಸೊ ಈಗ ನಾವಿಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರೋ ಇವತ್ತು ಹೊಸ ಟ್ರ್ಯಾಕ್ಟರ್ ತಗೊಬಂದಿದ್ರು, ಪೂಜೆ ಮಾಡ್ಸೋಕ್ಕೇನೋ ನಿಲ್ಲಿಸ್ಕೊಂಡಿದ್ದಾರೆ. ಸೊ ಇದು ಎಂಟ್ರೆನ್ಸ್ ದೇವಸ್ ದೇವ್ರದ್ದು ನೋಡಿ, ಇದು ದೊಡ್ಡಮ್ಮಂದು ಗುಡಿ. ಆ್ಯಂಡ್ ಆ ಕಡೆ ಸೈಡ್ ಇದೆಯಲ್ವ, ಅದು ಚಿಕ್ಕಮ್ಮನ ಗುಡಿ. ನನ್ನ ಮಗ ಅಂತೂ ಅಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಅವನು ಅಲ್ಲಿಗೆ ಮಲ್ಕೊಬಿಟ್ಟಿದ್ದ. ಇವತ್ತೇನೋ ಹೋಮ ಕೂಡ ನಡೆದಿತ್ತು, ಹಾಗಾಗಿ ಜನ ಅಂತೂ ತುಂಬಾ ಸೇರಿದ್ರು. ಆ್ಯಂಡ್ ನಾವು ಬರಬೇಕಾದ್ರೆ ಬಾಳೆಹಣ್ಣು ತರೋದಕ್ಕೆ ಮರ್ತೋದ್ವಿ. ಹಾಗಾಗಿ ನಮ್ಮ ಮನೆಯವರು ಬಾಳೆಹಣ್ಣು ತರೋದಕ್ಕೆ ಅಂತ ಅಲ್ಲೇ ಪಕ್ಕದ ಅಂಗಡಿಗೆ ಹೋಗಿ ಬಾಳೆಹಣ್ಣೆಲ್ಲ ತಗೊಂಡು ಬಂದರು. ಆ್ಯಂಡ್ ಈಗ ಅಲ್ಲಿ ಹಣ್ಣುಕಾಯಿ ಎಲ್ಲ ತಗೊಂಡು ನಾವು ದೇವರಿಗೆ ಹಣ್ಣುಕಾಯಿ ಮಾಡಿಸೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಪ್ರಸಾದ ಅಂತ ನಾವು ಮೊಸರನ್ನ ಮತ್ತು ಹಣ್ಣು ತುಪ್ಪ ಮಾಡಿದ್ವಿ. ಸೊ ಅದನ್ನು ಕೊಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಚಿಕ್ಕದಾದಂಥ ಗುಡಿ, ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಮಳ್ಳೂರಮ್ಮ ದೇವಿಗೆ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಚಿಕ್ಕದಾದಂಥ ಗುಡಿ. ಆ್ಯಂಡ್ ಈ ಗುಡಿ ಇದೆಯಲ್ವಾ, ಕಲ್ಲಲ್ಲೇ ಕೆತ್ತಿರುವಂತಹ ಗುಡಿ ಅಂತಲೇ ಹೇಳ್ಬೋದು. ತುಂಬಾ ಹಳೇ ಕಾಲದ ಇತಿಹಾಸನೇ ಇದಕ್ಕೆ ಇದೆ. ತುಂಬಾ ಹಳೇ ಕಾಲದ ದೇವಸ್ಥಾನ, ಈಗಿನ ದೇವಸ್ಥಾನಗಳು ಅಲ್ಲ ಇದು. ಆ್ಯಂಡ್ ನೆಕ್ಸ್ಟ್ ಇದು ತೋರಿಸ್ತಾ ಇರುವಂಥದ್ದು ನಾನು ಚಿಕ್ಕಮ್ಮನವರ ಗುಡಿ. ಆ್ಯಂಡ್ ಚಿಕ್ಕಮ್ಮನವರಿಗೂ ಕೂಡ ನಾವು ಹಣ್ಣು ಕಾಯಿ, ಹಣ್ಣು ತುಪ್ಪ ಆ್ಯಂಡ್ ಮೊಸರನ್ನ ಕೊಟ್ವಿ, ಸಮರ್ಪಣೆ ಮಾಡಿ. ದರ್ಶನನೂ ತುಂಬಾ ಚೆನ್ನಾಗಾಯಿತು, ಆರತಿ ಮಾಡಿ ಎಲ್ಲ ಕೊಟ್ಟರು. ನೆಕ್ಸ್ಟ್ ಈಗ ನಾವಿಲ್ಲಿ ಅಲ್ಲೇ ಪಕ್ಕದಲ್ಲಿ ಕಮಲಮ್ಮ ದೇವಿಯ ಒಂದು ಗುಡಿ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ನಾವು ಪೂಜೆನ ಮಾಡಿ ಹಣ್ಣು ತುಪ್ಪ ಮೊಸರನ್ನ ಎಲ್ಲ ಎಡೆನ ಕೊಟ್ವಿ. ಇದು ಅವಾಗಿಂದನೂ ಸಂಪ್ರದಾಯ ಎಲ್ಲ ನಡ್ಕೊಂಡು ಬಂದಿರೋದು. ನೆಕ್ಸ್ಟ್ ಈಗ ನಾವಿಲ್ಲಿ ರಿಟರ್ನ್ ವಾಪಸ್ ಹೊರಟ್ವಿ ಊರಿಗೇನೆ. ಈಗ ನಾವು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ನನ್ನ ಮಗನು ನಿದ್ದೆಯಿಂದ ಎಚ್ಚರಿಕೆ ಆದ.
ಅವನೊಂದು ಜಳ್ಳ ತೋಜ
ಸೊ ಅವನು ಕೂಡ ಸ್ವಲ್ಪ ಪ್ರಸಾದನ ತಿಂದ, ನಾವು ಕೂಡ ಪ್ರಸಾದ ತಿಂದ್ವಿ. ನೆಕ್ಸ್ಟ್ ಈಗ ನಾವು ವಾಪಸ್ ಮನೆಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಈ ಒಂದು ಪುಟಾಣಿ ವ್ಲಾಗ್ ನಿಮಗೆ ಎಷ್ಟು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಧನ್ಯವಾದಗಳು.
ಹಾಯ್ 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 ಗಾಯ್ಸ್ ಅನ್ನು. ಹಾಯ್ ಗಾಯ್ಸ್ ಹೇಳು.